ಮದ್ದೂರು ಗಣೇಶೋತ್ಸವ ಹಿಂಸಾಚಾರಕ್ಕೆ ಸಂಬಂಧಿಸಿದಂತೆ ಇದೀಗ ಬಿಜೆಪಿಯ ಸತ್ಯ ಶೋಧನಾ ತಂಡ ಎಂಟ್ರಿ ಕೊಟ್ಟಿದೆ. ತುಷ್ಟೀಕರಣಕ್ಕಾಗಿ 500ಕ್ಕೂ ಹೆಚ್ಚು ಹಿಂದೂಗಳ ಮೇಲೆ ಕೇಸ್ ಹಾಕಿರುವ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ಧೋರಣೆ ಅನುಸರಿಸುತ್ತಿದೆ. ಕಾಂಗ್ರೆಸ್ ಸರ್ಕಾರದ ಅತಿಯಾದ ಮತಾಂಧರ ತುಷ್ಟೀಕರಣದ ಫಲವೇ ಸರ್ವ ಜನಾಂಗದ ಶಾಂತಿಯ ತೋಟ ಇಂದು ಹೊತ್ತಿ ಉರಿಯುತ್ತಿದೆ. ಹಿಂದೂಗಳು ಅವರ ಪಾಡಿಗೆ ಅವರು ಗಣೇಶನನ್ನ ಕೂರಿಸಿ ಮೆರವಣಿಗೆ ಮಾಡಿ ವಿಸರ್ಜನೆ ಮಾಡಿದ್ರೆ ಈ ಮತಾಂಧರಿಗೆ ಏಕೆ ಇಷ್ಟೊಂದು ದ್ವೇಷ? ಕಾಂಗ್ರೆಸ್ ಅಧಿಕಾರದಲ್ಲಿದೆ ಎಂದ್ರೆ ಹಿಂದೂಗಳಿಗೆ ಅಲ್ಲಿ ರಕ್ಷಣೆ ಇಲ್ಲ. ಮತಾಂಧರು ಹಿಂದೂಗಳ ಮೇಲೆ ಕಲ್ಲು ತೂರಿದ್ರೆ ಕಾಂಗ್ರೆಸ್ ಸರ್ಕಾರ ಲಾಠಿ ಏಟು ಕೊಡೋದು ಹಿಂದೂಗಳಿಗೆ ಮಾತ್ರ. ಜಸ್ಟ್ 3 ದಿನದ ಹಿಂದೆ ಅಷ್ಟೇ ಶ್ರೀಯುತ ಸಿದ್ದರಾಮಯ್ಯನವರು ಮತಾಂಧರು ಶಾಂತಿ ಪ್ರಿಯರು, ಶಾಂತಿ ದೂತರು ಅಂತ ಹಾಡಿ ಹೊಗಳಿದ್ರು.
ಇಸ್ಲಾಂ ಅಂದರೆ ಶಾಂತಿ, ಮೊಹಮ್ಮದ್ ಪ್ರವಾದಿ ಅಂದ್ರೆ ಶಾಂತಿ ದೂತ.
ಇಷ್ಟೇ ತಡ, ಮತಾಂಧರು ಕಲ್ಲು ತೂರಿ ಬೆಂಕಿ ಹಚ್ಚಿ ಮಚ್ಚು ಬೀಸಿದ್ರು ಕಾಂಗ್ರೆಸ್ ಸರ್ಕಾರ ನಮ್ಮನ್ನು ರಕ್ಷಣೆ ಮಾಡುತ್ತೆ ಎನ್ನುವ ಕಾರಣಕ್ಕೆ ಮಂಡ್ಯ ಜಿಲ್ಲೆಯ ಮದ್ದೂರಿನ ಗಣೇಶೋತ್ಸವ ಮೆರವಣಿಗೆ ಮೇಲೆ ಹೊಂಚು ಹಾಕಿ ಕಲ್ಲು ಸಂಗ್ರಹಿಸಿ ಹಿಂದೂಗಳ ಮೇಲೆ ತೂರಿದ್ದಾರೆ. ಈ ಘಟನೆಯ ಮಾಸ್ಟರ್ ಮೈಂಡ್ ಅಂದ್ರೆ ಅದು ಮತಾಂಧ ಇರ್ಫಾನ್. ಪೊಲೀಸರು 21 ಮತಾಂಧ ಮುಸ್ಲಿಮರನ್ನ ಈಗಾಗಲೇ ಬಂಧಿಸಿದ್ದಾರೆ. ಸಿದ್ದರಾಮಯ್ಯನವರು ಮದ್ದೂರಿನಲ್ಲಿ ಲಘು ಲಾಠಿ ಪ್ರಹಾರ ಮಾಡಲಾಗಿದೆ ಎನ್ನುತ್ತಿದ್ದಾರೆ. ಲಾಠಿ ಏಟು ಬಿದ್ದಿದ್ದು ಅಮಾಯಕ ಮಹಿಳೆಯರಿಗೆ. ಅವರು ಗೋಳು ಇಡುತ್ತಿರುವುದನ್ನು ನೋಡಿದರೆ ಇದು ಲಘು ಲಾಠಿ ಪ್ರಹಾರ ಎಂದು ಯಾರೊಬ್ಬರೂ ಕರೆಯೋದಕ್ಕೆ ಸಾಧ್ಯವಿಲ್ಲ.
ಮಸೀದಿ ಮುಂದೆ ಮೆರವಣಿಗೆ ಹೋಗುವಾಗ ಸ್ವಲ್ಪ ಗಲಾಟೆ ಆಗಿದೆ. ಲಘು ಲಾಠಿ ಪ್ರಹಾರ ಕೂಡ ಮಾಡಿದ್ದಾರೆ ಪೊಲೀಸ್ನವರು. ಲಘು ಲಾಠಿ ಪ್ರಹಾರ ಕೂಡ ಮಾಡಿದ್ದಾರೆ ಪೊಲೀಸ್ನವರು.
ಮತಾಂಧ ಬಂಧಿತ 21 ಮುಸ್ಲಿಮರು ಮಸೀದಿ ಒಳಗೆ ಕಲ್ಲು ಸಂಗ್ರಹಿಸಿ ಇಟ್ಟು ಅಲ್ಲಿಂದಲೇ ಹಿಂದೂಗಳ ಮೇಲೆ ತೂರಿದ್ದಾರೆ. ಪಂಚರ್ ಅಂಗಡಿಗಳ ಮೇಲೆ ನಿಂತು ಕಲ್ಲು ತೂರಿದ್ದಾರೆ. ಸಾಲದು ಎಂಬಂತೆ ಒಂಟಿಯಾಗಿ ಸಿಕ್ಕ ಹಿಂದೂ ಯುವಕರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದಾರೆ.
ಬರೀ 2 ಕಲ್ಲು ಬಂದಿರ್ಬೋದು ಅಷ್ಟೇ ಅಂತ ಅವರು ಪ್ರೆಸ್ಸಲ್ಲಿ ಹೇಳ್ತಾರೆ ಉಸ್ತುವಾರಿ ಸಚಿವರು. ವಿಡಿಯೋಗಳು ನಾವು ಕೊಡ್ತೀವಿ ಎಷ್ಟು ಕಲ್ಲುಗಳು ಮಸೀದಿಯಿಂದ ಬಂದಿದೆ ಅಂತ. ಸುಮಾರು 4-5 ಕಲ್ಲುಗಳು ಮಸೀದಿ ಒಳಗಿಂದನೇ ಬಂದಿದೆ, ಲೈಟ್ ಆಫ್ ಮಾಡ್ಬಿಟ್ಟು. ಅದು ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ, ಮೋಸ್ಟ್ಲಿ ನೀವು ತೋರಿಸಿರ್ಬೋದು.
ಕಾಂಗ್ರೆಸ್ ಸರ್ಕಾರದ ಇದೇ ಓಲೈಕೆಯಿಂದಾಗಿ ಕಳೆದ ಬಾರಿ ನಾಗಮಂಗಲದಲ್ಲೂ ಗಣೇಶೋತ್ಸವ ಮೆರವಣಿಗೆ ವೇಳೆ ಮತಾಂಧರು ಕಲ್ಲು ತೂರಿ ಅಂಗಡಿಗಳಿಗೆ ಬೆಂಕಿ ಇಟ್ಟಿದ್ರು. ಇದರಿಂದಾದರೂ ಎಚ್ಚೆತ್ತುಕೊಳ್ಳಬೇಕಾಗಿದ್ದ ಕಾಂಗ್ರೆಸ್ ಸುಮ್ಮನೆ ಇದ್ದ ಪರಿಣಾಮ ಇಂದು ಮದ್ದೂರಿನಲ್ಲಿ ಈ ಘಟನೆ ನಡೆಯಲು ಕಾರಣ. ಹಿಂದೂಗಳೇ, ಕಾಂಗ್ರೆಸ್ ಅಧಿಕಾರದಲ್ಲಿದೆ, ಎಚ್ಚರ ಎಚ್ಚರ.